ನಮಸ್ಕಾರ. ಈ ಹಿಂದಿನ ವಿಡಿಯೋನಲ್ಲಿ ನಾನು ಪರಿಸರ ಕಾನೂನಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಐದರ ಸಿ ಆರ್ ಝೆಡ್ ನೋಟಿಫಿಕೇಷನ್ಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅದಕ್ಕೆ ಸಂಬಂಧಿಸಿದಂತಹ ಈ ಪ್ರಕರಣಗಳ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡುವನಿದ್ದೇನೆ. ಈ ಇದರಲ್ಲಿ ಮೊದಲನೆಯ ಪ್ರಕರಣ ಬಂದು Indian Council for Enviro Legal Action versus Union of India ಅಂತಕ್ಕಂಥದ್ದು. ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದರೆ, ಸರ್ವೋಚ್ಚ ನ್ಯಾಯಾಲಯ ಏನು ಕಟ್ಟುನಿಟ್ಟಾದ ಈ ನಿಯಮಗಳನ್ನು ಪಾಲಿಸಬೇಕು, ಸಿ ಆರ್ ಝೆಡ್ ನಿಯಮಗಳನ್ನು ಪಾಲಿಸಬೇಕು ಅಂತಕ್ಕಂಥ ನಿರ್ದೇಶನವನ್ನು ಈ ಪ್ರಕರಣದಲ್ಲಿ ಕೊಡ್ತದೆ. The Supreme Court emphasised the need for strict implementation of C R Z regulations and directed M O E F, ಅಂದರೆ Ministry of Environment and Finance and Coastal Zone Management Authorities to ensure environmental protection and regulate illegal constructions. Regulate illegal construction ಅನ್ನುವುದನ್ನು ಈ ಪ್ರಕರಣದಲ್ಲಿ ಹೇಳ್ತದೆ ಅನ್ನೋದನ್ನು ನೀವು ಗಮನಿಸಬೇಕು. ಇದರ ನಂತರ ಇದಕ್ಕಿಂತ ನನಗನ್ಸಿದ ಮಟ್ಟಿಗೆ ಇದು ಬಹಳ ಪ್ರಮುಖವಾದಂಥ ಪ್ರಕರಣ. ನೋಡಿ, ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂದರೆ ನೇರವಾಗಿ ಅವರು ಸಿ ಆರ್ ಜೆಡ್ ಒನ್ನನ್ನೇ ವೈಲೇಟ್ ಮಾಡ್ತಾರೆ. ಸಿ ಆರ್ ಜೆಡ್ ಒನ್ ಅಂದರೆ ಎಲ್ ಟಿ ಎಲ್ ಮತ್ತು ಎಸ್ ಟಿ ಎಲ್ ಮಧ್ಯದಲ್ಲಿರ್ತಕ್ಕಂಥದ್ದು. ಅವರೊಂದು ರಿಸಾರ್ಟ್ ಕಟ್ಟಿರ್ತಾರೆ, luxury resort, and the resort was ordered to be demolished. ನೋಡಿ, ಇಲ್ಲಿಗಲ್ಲಾಗಿ ಏನೂ ನಿಯಮಗಳನ್ನು ಪಾಲಿಸಲಾರದೆ ಅವರು ರಿಸಾರ್ಟ್ ಕಟ್ಟಿ ಕಟ್ಟಿರ್ತಾರೆ. ಆ ರಿಸಾರ್ಟನ್ನು ಡೆಮಾಲಿಷ್ ಮಾಡಲಿಕ್ಕೆ ಇದರಲ್ಲಿ ಆಜ್ಞೆ ಮಾಡಲಾಗ್ತದೆ. It upheld two thousand eleven notification environmental intent and ecology sanctity of C R Z one. ಇದು ಬಹಳ ಮುಖ್ಯವಾದಂಥ ಪ್ರಕರಣ. ಇದನ್ನು ನೀವು ಸೈಟೇಷನ್ ಮಾಡ್ಬೋದು. ನೆಕ್ಸ್ಟ್ ಬರ್ತದೆ ಗೋವಾ ಫೌಂಡೇಶನ್ ಅಂತಕ್ಕಂಥದ್ದು. Goa Foundation versus Union of India, ಇದು ಎರಡು ಸಾವಿರದ ಹದಿನಾಲ್ಕರ ಪ್ರಕರಣ. The court reaffirmed that no construction should be permitted in violation of C R Z two thousand eleven, especially N D Z, no development zone ಅಂತ ಮಾಡಿದ್ದೀವಿ ನಾವು. ನೋ ಡೆವಲಪ್ಮೆಂಟ್ ಝೋನ್ ಏರಿಯಾದಲ್ಲಿ ಯಾವುದೇ ಕಾರಣಕ್ಕೂ ನೀವೇನು ಮಾಡ್ಬೋದು, ಕಟ್ಟಡಗಳನ್ನು ಕಟ್ಟಬಾರ್ದು ಅಂತಕ್ಕಂಥ ಡಿಸಿಷನ್ ಇದ್ರಲ್ಲಿ ಕೊಟ್ಟು. It criticised state authorities. ಇದೆಲ್ಲ ಇದ್ದಾಗಿನೂ ಈ ರೀತಿಯಾದಂಥ ಪ್ರಾವಧಾನಗಳು ಎರಡು ಸಾವಿರದ ಹನ್ನೊಂದರ ನೋಟಿಫಿಕೇಷನಲ್ಲಿ ಇದ್ದಾಗಲೂ ಕೂಡ ಈ ರೀತಿ ಮಾಡುವುದು ತಪ್ಪು ಅಂಥೇಳಿ ಈ ಸರ್ಕಾರವನ್ನು ಅದೇನು ಮಾಡ್ತದೆ, ಕೋಸ್ಟಲ್ ಝೋನ್ ಏನು ಮ್ಯಾನೇಜ್ಮೆಂಟ್ ಪರ್ಸನ್ಸ್ ಇರ್ತಾರಲ್ವ, ಅವರನ್ನ ಅದು ತರಾಟೆಗೆ ತೆಗೆದುಕೊಳ್ತದೆ. Coastal zone management coastal zone management authorities, coastal zone management persons, coastal zone management persons ಅಂತ ಹೇಳ್ಬೋದು ನಾವು, ಪರ್ಸನ್ಸ್ ಅಂತ ಹೇಳಿ ಇಲ್ಲಿ ಹೇಳ್ಬೋದು. ಇದು ಗೋವಾ ಫೌಂಡೇಶನ್ನ ಪ್ರಕರಣ. ಇದರ ನಂತರ ಇನ್ನೊಂದು ಪ್ರಕರಣ Pondicherry Environment Protection Association versus Union of India, ಎರಡು ಸಾವಿರದ ಹದಿನೇಳನೇ ಪ್ರಕರಣ, ಇತ್ತೀಚಿನ ಪ್ರಕರಣ. Held that construction of beach side structures in violation of C R Z two thousand eleven is impermissible, cannot be permitted. Directed the demolition of illegal construction near coastal stretches in Pondicherry. This is the decision. ಇಲ್ಲೂ ಕೂಡ ಡಿಮಾಲಿಷನ್ ಮಾಡಲಿಕ್ಕೆ ಆಜ್ಞೆಯನ್ನು ಮಾಡಲಾಗ್ತದೆ. Then Society for Protection of Coastal Environment versus Union of India. ಇದು this is the judgment of National Green Tribunal, N G T. N G T is also established by the power that was available in our Environmental Protection Act. ಅದರ ಪ್ರಕಾರ ಎನ್ ಜಿ ಟಿನ ಮಾಡಬೇಕು ಅಂತ ಹೇಳಿ ಏನಾಗುತ್ತೆ ಅಂದರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಕೊಡ್ತದೆ ಕೆಲವೊಂದು ಪ್ರಕರಣದಲ್ಲಿ. ನ್ಯಾಷನಲ್ ಗ್ರೀನ್ ಟ್ರಿಪ್ ಮೋಸ್ಟ್ಲಿ ತಿರುಮಲಪಾದ ಪ್ರಕರಣ, ಇನ್ನು ಮಸೂರಿ ಪ್ರಕರಣದಲ್ಲಿ ಸೊ there are directions, ಅಲ್ಲಿ ಈ ರೀತಿ ಟ್ರಿಬ್ಯುನಲ್ಗಳಿರಬೇಕು ಅಂಥೇಳಿ. ಆ ಟ್ರಿಬ್ಯುನಲ್ಗಳ ಒಂದು ಆದೇಶ ಇದು. It is the order of a tribunal. The N G T upheld the C R Z two thousand nineteen provisions. ನೋಡಿ, ನಾವು this case refers to two thousand nineteen, the latest provision notification C R Z regulation two thousand nineteen. ಇದನ್ನು ನಾವು ನೋಡಬೇಕು. ಅದರ ಪ್ರಕಾರ ಕೊಟ್ಟಂತಹ ಜಜ್ಮೆಂಟ್ ಇದು. It struck down illegal constructions of resorts, home stays on ecologically sensitive coastal land despite two thousand nineteen relaxations. ನೋಡಿ, ಈ ರಿಲ್ಯಾಕ್ಸೇಷನ್ ಇದ್ದಾಗಲೂ ಕೂಡ ಏನು ಮಾಡ್ತು ಸುಪ್ರೀಂ ಕೋರ್ಟ್ ಅದನ್ನು ಕನ್ಸಿಡರ್ ಮಾಡಲಿಲ್ಲ. ಮಾಡಲಾರ್ದೇ ಇವೆಲ್ಲವನ್ನು ನೀವು ಇಲ್ಲಿಗಲ್, ಕಾನೂನು ಬಾಹಿರವಾಗಿರೋದ್ರಿಂದ ಇವುಗಳನ್ನು ನೀವು ತೆಗೆದು ಹಾಕಬೇಕು ಅಂತೇಳಿ ದಕ್ಷಿಣ ವಲಯದ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ತೀರ್ಪು ನೀಡಿದ್ದು, ಸಿ ಆರ್ ಜೆಡ್ ಶಿಥಿಲತೆಗಳಿಂದ ಪರಿಸರ ಸಂರಕ್ಷಣಾ ತತ್ವಗಳು ಉಲ್ಲಂಘಿಸಲಾರವು ಎಂದು ತಿಳಿಸಿತು. ಪರಿಸರ ಸಂವೇದಿ ಪ್ರದೇಶದಲ್ಲಿ ನಿರ್ಮಿಸಲಾದ ರಿಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳನ್ನು ಅಕ್ರಮವೆಂದು ಘೋಷಿಸಿ ತೆರವುಗೊಳಿಸಲು ಆದೇಶಿಸಿತು ತೆರವುಗೊಳಿಸಲು ಆದೇಶಿಸಿತು ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡಬೇಕು. So these are some four five cases I have given. As far as the court is concerned, ನಾವು ಅದೇ ಹೇಳ್ತೀವಲ್ವಾ, ಎನ್ವಿರಾನ್ಮೆಂಟಲ್ ಜ್ಯೂರಿಸ್ಪ್ರುಡೆನ್ಸ್ ಅಂತ ಹೇಳ್ತೀವಿ ನಾವು. ಎನ್ವಿರಾನ್ಮೆಂಟಲ್ ಜ್ಯೂರಿಸ್ಪ್ರುಡೆನ್ಸ್ ಇದು ಫಸ್ಟ್ ಯೂನಿಟ್ನಲ್ಲಿ ನಿಮ್ಗೆ ಈ ಶಬ್ದ ಯೂಸ್ ಮಾಡಿದ್ದಾರೆ, ಅಂದರೆ ಪರಿಸರದ ನ್ಯಾಯಶಾಸ್ತ್ರ ಅಂಥೇಳಿ. ನೋಡಿ, ಅಂದರೆ ಪರಿಸರಕ್ಕೆ ಹಾನಿ ಆಗ್ತದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಲ್ಲ ಸಂದರ್ಭಗಳಲ್ಲಿಯೂ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಬಹಳ ದಿಟ್ಟ ನಿರ್ಧಾರಗಳನ್ನು ಕೊಟ್ಟಿದೆ, ನಿಖರವಾದ ನಿರ್ಧಾರ ನಿರ್ಧಾರಗಳನ್ನು ಕೊಟ್ಟಿದೆ. ಈ ಎಲ್ಲ ಪ್ರಕರಣಗಳನ್ನು ನಾವು ನೋಡಿದಾಗ ಒಂದು ಕಡೆ ವ್ಯಾಪಾರ, ಏನು ವ್ಯಾಪಾರ, ನದಿಯ ಪಕ್ಕದಲ್ಲೇ ಹೋಟೆಲ್ಗಳು, ರಿಸಾರ್ಟ್ಗಳು, ಬಾರ್ಗಳು, ಡಾನ್ಸ್ ಬಾರ್ಗಳು, ಈ ರೀತಿಯಾದಂತಹ ಅನೇಕ ಕಟ್ಟಡಗಳು ಮತ್ತು ಕಾನೂನು ಬಾಹಿರವಾಗಿರುವಂಥವು without any permission. C R Z notifications started from nineteen ninety one and up to two thousand nineteen, even two thousand nineteen relaxed so many things. Even after that also there are violations ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಂಥ ವಯಲೇಷನ್ ಇದ್ದಾಗ ಏನು ಮಾಡಿದೆ ಅಂತಂದರೆ ಈ ಕೇಂದ್ರ ಸರ್ಕಾರ, ಸಾರಿ, ನ್ಯಾಯಾಲಯ, ಸು ಸರ್ವೋಚ್ಚ ನ್ಯಾಯಾಲಯ ಮತ್ತು ಈ ಹಸಿರು ಏನು ನ್ಯಾಯಾಧಿಕರಣ ಇದೆಯಲ್ವ, ಇವುಗಳು ಕೂಡ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡು ಈ ಒಂದು ತ ಪರಿಸರವನ್ನು ರಕ್ಷಿಸುವಲ್ಲಿ ತಮ್ಮ ಮಹತ್ವದ ಕಾರ್ಯವನ್ನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. This is what is these are all the cases that you can refer when you are writing your answer for C R Z. With this I will conclude this.